ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ನಾ ಇವತ್ತು ಭಾಳ ಮೂಡ್ ಅಪ್ಸೆಟ್ ಒಳಗೆ ಮತ್ತು ಒಮ್ಮೆ ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಹಾಕಾಕತ್ತೀನಿ. ಇದು ಆಲ್ರೆಡಿ ನಿನ್ನೆ ವಿಡಿಯೋ ಹಾಕಿದ್ದೆ, ಅದು ಭಾಳನೇ ಮಿಸ್ಟೇಕ್ ಆಗಿತ್ತು. ಸೊ ಮತ್ತೆ ಡಿಲೀಟ್ ಮಾಡಿ, ಮತ್ತೆ ಎಡಿಟ್ ಮಾಡಿ, ಮತ್ತೆ ವಿಡಿಯೋ ಹಾಕೀನಿ. ನಂಗೆ ಈ ಎಡಿಟಿಂಗ್ ಸಂಬಂಧ ಈ ಯೂಟ್ಯೂಬೇ ಬಿಟ್ಬಿಡ್ಲೇನು ಅನ್ನೋಷ್ಟು ಸಾಕು ಸಾಕಾಗ್ಯದ. ಸೀರಿಯಸ್ಲಿ ಭಾಳ ಹೆಕ್ಟಿಕ್ ಅದ ಇದು. ಶಿವರಾತ್ರಿ ದಿನ ಬಿಡುವಿಲ್ಲಾರ್ದಂಗೆ ಕೆಲಸ ಇತ್ತು. ನಶಕ್ನಾಗ 4 ಗಂಟೆಗೆ ಎದ್ದು ನಾವು ಕೌದಿ ಒಗ್ದಿದ್ವಿ. ಮತ್ತು ಕಸ ಪರ್ಶಿ ರಂಗೋಲಿ, ಅತ್ತಿ ನಾವು ಇಬ್ಬರೇ ಇದ್ದರು. ನಮ್ಮ ಕೋ ಸಿಸ್ಟರ್ಸ್ ಎಲ್ಲ ಊರಿಗೆ ಹೋಗಿದ್ರು ತವ್ರ ಮನೆಗೆ. ನಾವಿಬ್ಬರೇ ಇದ್ದ ಕಾರಣ ಕೆಲಸ ಭಾಳೇ ಆದವು. ಅಂಥದ್ರಾಗೂ ನಾ ಯೂಟ್ಯೂಬಿಗೆ ಟೈಮ್ ಕೊಟ್ಟು ಸ್ವಲ್ಪ ವಿಡಿಯೋ ಮಾಡಿ, ಅದನ್ನು ಎಡಿಟ್ ಮಾಡಿ, ವಾಯ್ಸ್ ಓವರ್ ಕೊಟ್ಟು, ಆ ವಿಡಿಯೋ ಹಾಕಿ, ವಾಪಸ್ ಆ ವಿಡಿಯೋ ಸರಿ ಆಗ್ಲಾರ್ಕ ಡಿಲೀಟ್ ಮಾಡಿ ವಾಪಸ್ ಹಾಕಬೇಕು ಅಂತಂದ್ರೆ ನಂಗರೆ ಸಾಕು ಸಾಕಾಯಿತು. ಬಿಟ್ಬಿಡ್ಲೇನು ಇದನ್ನು, ಇಲ್ಲಿಗೆ ಸ್ಕಿಪ್ ಮಾಡಿಬಿಡ್ಲೇನು ಅನ್ನೋಷ್ಟು ಅನ್ನಿಸ್ತು. ಇಷ್ಟಕ್ಕೂ ಇಷ್ಟೆಲ್ಲ ಮಾಡಿದ್ನು ನನ್ನ ವೀಡಿಯೋಸ್ ಓಡಲಾಗ್ಯಾವ. ಮೊದಲ ಜಾಸ್ತಿ ಓಡ್ತಿದ್ದು, ಸಬ್ಸ್ಕ್ರೈಬರ್ ಕಡಿಮೆ ಇದ್ದಾಗ ಜಾಸ್ತಿ ಓಡ್ತಿದ್ದು. ಇವಾಗ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ಯಾರ, ಆದ್ರೂ ವಿಡಿಯೋ ಕಡಿಮೆ ಓಡಾಕತ್ತಾವ. ಅವತ್ತಿನ ದಿನ ಬೆಳಗ್ಗೆ ಹೇಳಿದ್ನಲ್ಲ, ಕೌದಿ ಒಗೆದು, ಹೊರಗಿಂದ ಕಸ ರಂಗೋಲಿ ಎಲ್ಲ ಆದ್ಮೇಲೆ ರೆಡಿಯಾಗಿ ನಾವು ಶಿವನ ಗುಡಿಗೆ ಹೊಂಟಿದ್ವಿ. ಅಲ್ಲಿ ರುದ್ರಾಭಿಷೇಕ ಬರ್ಸಿದ್ವಿ, ಅದ್ರ ಸಂಬಂಧ ಶಿವನ ಗುಡಿಗೆ ಹೋಗಿದ್ವಿ. ಅವ್ರು ಶಾರ್ಪ್ 7 ಓ ಕ್ಲಾಕ್ ಬಾ ಅಂದಿದ್ರು. ನಾವು ಹೋಗುದ್ರ ಒಳಗಡೆನೆ ನಮ್ಮ ಹೆಸರ್ಲೆ ಸಂಕಲ್ಪ ಮುಗಿತಿತ್ತಂತ ಮೈಕ್ ಒಳಗೆ ಹೇಳಾತಿದ್ರಂತ. ನಾ ಹೋದ ತಕ್ಷಣ ಎಲ್ಲರೂ ಹೇಳಾತಿದ್ರು, ಇನ್ನೇಗೆ ನಿನ್ನ ಹೆಸರು ಕರೆದ್ರು, ಸಂಕಲ್ಪ ಮಾಡಿದ್ರು ಅಂತ ಹೇಳಿ ಹೇಳಾಕತ್ತಿದ್ರು. ಅವ್ರು 7 ಗಂಟೆಗೆ ಬಾ ಅಂದಾರ ಅಂಥೇಳಿ ನಾ ಶಾರ್ಪ್ 7 ಓ ಕ್ಲಾಕ್ ಹೋಗಿದ್ದೆ. ಹೋಗೋದ್ರೊಳಗಡೆನೆ ನಂದು ಮುಗ್ದಿತ್ತು. ಇನ್ನೇನು ಜಸ್ಟ್ ಪೂಜೆ ಇತ್ತು, ಒಳಗಡೆ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ವಿ. 7 ಗಂಟೆಗೆ ಇಷ್ಟು ರಶ್ ಇತ್ತು ನೋಡ್ರಿ. 5 ಗಂಟೆಗೂ ಇದ್ರಂತ ಜನ. ಹೋಮ ಇತ್ತತ್ತ 5 ಗಂಟೆಗೆ. ಈ ಸಲ ಜನ ಜಾಸ್ತಿ ಆಗಿದ್ದಕ್ಕೆ ಒಂದೇ ಹೋಮ ಮಾಡ್ತಿದ್ರು ಪ್ರತಿ ವರ್ಷ. ಈ ಸಲ ಐದು ಹೋಮ ಮಾಡಿದ್ರಂತ. ಅವ್ರ ಗುಡಿ ಅವ್ರ ಅಂಟಿ ಹೇಳತ್ತಿದ್ರು, ನಾಗೂರ್ ಅಂಟಿ ಅವರು. ಅಲ್ಲಿ ಅಷ್ಟು ಜನರೊಳಗೆ ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡೋದು ಅಷ್ಟು ಸರಳ ಅಲ್ಲ. ಎಲ್ಲರೂ ನಮಗೆ ನೋಡ್ತಿರ್ತಾರೆ, ಸ್ವಲ್ಪ ಅಸಹ್ಯ ಅನ್ನಿಸ್ತಿರ್ತೈತಿ. ಆದ್ರೂ ನನಗೆ ಯೂಟ್ಯೂಬಿಗೆ ವಿಡಿಯೋ ಬೇಕು ಅಂಥೇಳಿ ಎಲ್ಲರೂ ಇದ್ರೂ ಕೂಡ ನಾನು ವಿಡಿಯೋ ಹಿಡ್ಕೊಂಡು ವಿಡಿಯೋ ಮಾಡಿ ಅದನ್ನು ಅಪ್ಲೋಡ್ ಮಾಡಿರ್ತೀನಿ. ಅಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡ್ಕೊಂಡು ಬಂದು ಅದನ್ನು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಎಲ್ಲ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದಾದ್ಮೇಲೆ ವ್ಯೂಸ್ ಬರಲಿಲ್ಲ ಅಂದ್ರೆ ಸಾಕಪ್ಪ ಸಾಕಿದ್ರೆ ಸಹವಾಸ ಅನಿಸ್ಬಿಡ್ತೈತಿ. ನನಗರೆ ಲಿಟ್ರಲಿ ನಿನ್ನೆ ಹಾಗೆ ಅನ್ನಿಸ್ತು. ಆ ವಿಡಿಯೋ ಡಿಲೀಟ್ ಮಾಡ್ಬೇಕಂದ್ರೆ ಇನ್ನು ಯೂಟ್ಯೂಬಿನ ತಂಟೆನೇ ಬ್ಯಾಡ ಅಂಥೇಳಿ ಅನಿಸ್ಬಿಟ್ಟೈತಿ. ನೋಡೋಣ ಎಲ್ಲಿಗೆ ಬಂದು ಆಗ್ತದ ಗೊತ್ತಿಲ್ಲ. ಇವಾಗ ನಾನು ಸ್ಯಾರಿದು ವ್ಲಾಗ್ ಮಾಡ್ತೀನಿ, ಪಾರ್ಟ್ 2. ನಂದು ರೇಷ್ಮೆ ಸ್ಯಾರಿ ವ್ಲಾಗ್ ಪಾರ್ಟ್ 1 ನೋಡಿರ್ಬೇಕು ಎಲ್ಲರೂ. ನೋಡಿದ್ದಿಲ್ಲ ಅಂದ್ರೆ ಇನ್ನೊಂದ್ಸಲ ಚೆಕ್ ಮಾಡಿರಿ. ಇವಾಗ ನಾನು ಪಾರ್ಟ್ 2 ಮಾಡ್ತೀನಿ, ನೆಕ್ಸ್ಟ್ ಅದೇ ವಿಡಿಯೋ ಬರ್ತೈತಿ.
ಇನ್ನು ಇವರು ನಮ್ಮ ಭಾಳ ಆತ್ಮೀಯರು, ರೇಣುಕಾ ಆಂಟಿ, ಶಾಪುರ್ ಆಂಟಿ ಮತ್ತು ಅನಿತಾ ಅಕ್ಕ ಅಂಥೇಳಿ. ನಮ್ಮ ಕಸ್ಟಮರು ಕೂಡ ಅದಕ್ಕಿಂತ ಹೆಚ್ಚಾಗಿ ಭಾಳನೇ ಆತ್ಮೀಯರದಾರ. ರುದ್ರಾಭಿಷೇಕ ಮಾಡಕ್ಕೆ ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಡಾಕ್ಟರ್ ಬಾವ್ಜಿ ಅವರು ಹೋಗಿದ್ವಿ. ಅವರು ರುದ್ರಾಭಿಷೇಕ ಆದ ತಕ್ಷಣ ಅವ್ರಿಗೆ ಕಳ್ಸಿದ್ವಿ, ಹಾಸ್ಪಿಟಲ್ಗೆ ಹೋಗ್ಬೇಕಲ್ಲ. ನಾವು ಒಂದು ಸ್ವಲ್ಪ ಲೇಟ್ ಮಾಡಿ 9, 9:30ಗೆಲ್ಲ ಬಂದ್ವಿ. ಬಂದ ತಕ್ಷಣ ಸ್ವಲ್ಪ ಚಹಾ ಮಾಡಿಕೊಂಡು ಕುಡಿದ್ವಿ. ಚಹಾ ಆದ್ಮೇಲೆ ನಮ್ಮ ಅತ್ತೆಯವರು ಎಲ್ಲ ಕೆಲಸ ನಶಿಕ್ನಾಗೆ ಆಗ್ಯದಲ್ಲ, ಈಗೇನೂ ಇಲ್ಲ ಕೆಲಸ, ನಾರೇ ಕೂತೇನು ಮಾಡಲಿ ಅಂಥೇಳಿ ಶೇಂಗಾ ತೊಗೊಂಡು ಶೇಂಗಾ ಹೊಡ್ಕೊತ ಕುಂತ್ಬಿಟ್ಟಿದ್ರು. ನಾನು ಅವ್ರ ಜೊತೆ ಕೂಡಿ ಸ್ವಲ್ಪ ಹೊತ್ತು ಶೇಂಗಾ ಹೊಡೆದು, ಆಮೇಲೆ ನನ್ನ ಮಗಳಿಗೆ ಸ್ನಾನ ಅದು ಮಾಡಿಸಿ ಸ್ವಲ್ಪ ರೆಸ್ಟ್ ಮಾಡಿ 4 ಗಂಟೆಗೆ ಎದ್ದು ಮತ್ತು ನಮ್ಮ ಕೆಲಸ ಶುರು ಆಯಿತು. ಮತ್ತು ವಾಪಸ್ ಅದು ನನ್ನ ಮಗಳು ಆಟ ಆಡಿ ಭಾಳನೇ ಹೊಲಸು ಮಾಡಿದ್ಲು ಹೊರಗೆ. ಮತ್ತು ವಾಪಸ್ ಅದನ್ನೆಲ್ಲ ಕಸ ಹುಡ್ಗಿ ಪರ್ಸಿ ಒರೆಸ್ಕೊಂಡು ಮತ್ತೊಮ್ಮೆ ರಂಗೋಲಿ ಹಾಕಿ ಅಲ್ಲಿ ಶುರು ಆಯಿತು ನಮ್ಮ ಕೆಲಸ. ಅದು ಆದಮೇಲೆ ನಾನು ಸ್ನಾನ ಮಾಡಿಕೊಂಡು ವಾಪಸ್ ಪೂಜೆಗೆ ನಿಂತೆ. ನನಗೊಂದು ಪೂಜೆ ಹೇಳಿದರು. ಆ ಪೂಜೆಗೆ ಎರಿಮಣ್ಣು ಮತ್ತು ಹುತ್ತಿನ ಮಣ್ಣು ಬೇಕಾಗಿತ್ತು. ಅದನ್ನು ಬೆಳಗ್ಗೆನೇ ತರಿಸ್ಕೊಂಡಿದ್ದೆ. ಅದನ್ನು ತರಿಸ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿದೆ ಸ್ನಾನ ಮಾಡಿಕೊಂಡು. ಶಿವರಾತ್ರಿ ಆದಮೇಲೆ ಹೋಳಿ ಹುಣ್ಣಿಮೆ ಇರ್ತೈತಲ್ಲ, ಇವಾಗ ಶಿವರಾತ್ರಿ ಅಮಾವಾಸ್ಯೆಯಿಂದ ಹೋಳಿ ಹುಣ್ಣಿಮೆ ತನಕ ಯಾವುದೇ ರೀತಿ ಫಂಕ್ಷನ್ ಇರಂಗಿಲ್ಲ. ಹೀಗಾಗಿ ನಂಗೆ ಯಾವುದೂ ಆರ್ಡ್ರ್ ಇರಂಗಿಲ್ಲ. ಮತ್ತು ನಂಗೆ 15 ದಿನ ಟೈಮ್ ಇರ್ತೈತಿ. ಆ 15 ದಿನದೊಳಗೆ ನನಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ವಿಡಿಯೋ ಮಾಡಿ ಹಾಕ್ತೀನಿ. ಸೀಸನ್ ಒಳಗೂ ವ್ಲಾಗ್ ಮಾಡಬಹುದಾಗಿತ್ತು. ಈ ಸಲ ಅಷ್ಟಾಗಿ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ ನಂಗೆ ಸೀಸನ್ನ. ಯಾಕಂತಂದ್ರೆ ಭಾರಿ ಬೆಸ್ಟ್ ಮೇಕಪ್, ಬೆಸ್ಟ್ ವರ್ಕ್ ಆಗಿದ್ದು, ಅವ್ರು ಪರ್ಮಿಷನ್ ಕೊಡಲಿಲ್ಲ ಫೋಟೋಸ್ ವಿಡಿಯೋಸ್ ತೊಗೊಳಕ್ಕೆ. ಇಲ್ರಿ ಬ್ಯಾಡ್ರಿ, ನಮ್ಗೆ ಇನ್ಸ್ಟಾಗ್ರಾಮ್ದಾಗ ಅದು ಯಾವುದೇ ರೀತಿ ಸೋಷಿಯಲ್ ಮೀಡಿಯಾದೊಳಗೆ ನಮ್ದು ಫೋಟೋ ಹಾಕಬೇಡ್ರಿ ಅಂತ ಹೇಳಿದ್ದಕ್ಕೆ ಬಿಟ್ವಿ. ಒಂದು ಮೂರು ನಾಲ್ಕು ಆರ್ಡರ್ಸ್ ಹಾಗೆ ಅದು. ಅದು ಆದ್ಮೇಲೆ ಕೆಲವೊಂದು ಮಂದಿ ಪರ್ಮಿಷನ್ ಕೊಟ್ಟರು, ಬಟ್ ಅವ್ರದ್ದು ಕರೆಕ್ಟಾಗಿ ಟೈಮ್ ಕೊಟ್ಟಿಲ್ಲ. ಒಂದು 15ರಿಂದ 20 ನಿಮಿಷ ಅಷ್ಟೇ ಟೈಮ್ ಕೊಡ್ತಿದ್ರು. ಹೀಗಾಗಿ ಅವ್ರದ್ದು ಅಷ್ಟಾಗಿ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ ನಂಗೆ ಅವ್ರ ಮೇಕಪ್ ಮೇಲೆ. ಈ ಥರ ಒಟ್ಟು ಈ ಸೀಸನ್ ಒಟ್ಟು ನನಗೆ ಸ್ಯಾಟಿಸ್ಫೈನೇ ಇಲ್ಲ. ಕಸ್ಟಮರ್ ಇಲ್ಲ ಅಂತೀರಾ? ಇಲ್ಲ, ಅದನ್ನೂ ಅದಾವ, ಸಿಕ್ಕಾಪಟ್ಟೆ ಕಸ್ಟಮರ್ ಅದಾವ. ಆರ್ಡ್ರ್ ಇಲ್ಲ ಅಂತೀರಿ? ಇಲ್ಲ, ಆರ್ಡ್ರು ಅದಾವ, ಸಿಕ್ಕಾಪಟ್ಟೆ ಆರ್ಡ್ರ್ ಅದಾವ. ಆದ್ರೂ ಒಟ್ಟು ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಈ ವರ್ಕ್ ಬಗ್ಗೆ. ನಂಗೆ ಅವ್ರು ಕರೆಕ್ಟಾಗೆ ಟೈಮ್ ಕೊಟ್ಟರು ಅಂತಂದ್ರೆ ವರ್ಕ್ ಕಂಪ್ಲೀಟ್ ನೀಟಾಗೆ ಮಾಡಬಹುದು. ನೀಟ್ ವರ್ಕ್ ಆಗಿರ್ತೈತಿ, ಅವ್ರ ಫೋಟೋಸ್ ವಿಡಿಯೋಸ್ ಕೊಡಾಕ ರೆಡಿ ಇರಂಗಿಲ್ಲ. ಈ ಥರ ಆಗಿ ಒಟ್ಟು ನನಗೆ ಇಷ್ಟ ಆಗಲಿಲ್ಲ ಈ ಸೀಸನ್. ಆಮೇಲೆ ಆ್ಯನಿವರ್ಸರಿ ವಿಡಿಯೋಸ್ ಮಾಡಬಹುದಾಗಿತ್ತು. ಆ್ಯನಿವರ್ಸರಿನೂ ನನ್ಗೆ 13ನೇ ತಾರೀಕು ರಾಯಚೂರ್ಗೆ, 12, 13 ರಾಯಚೂರ್ಗೆ ಮೇಕಪ್ ಹೋಗಿದ್ವಿ. ಅಲ್ಲೇನು ಮಿಸ್ಟೇಕ್ ಮಾಡಿದೆ ಅಂದ್ರೆ ಕಾರ್ ತೊಗೊಂಡು ಹೋಗಬಹುದಾಗಿತ್ತು. ಇರಲಿ, ಫ್ರೀ ಬಸ್ ಅದಲ್ಲ, ಬಸ್ಸಿಗೆ ಹೋಗಿ ಬಂದ್ರೆ ಆಯಿತು ಅಂತೇಳಿ ನಾನು ನಮ್ಮ ಸ್ಟೂಡೆಂಟ್ ಹೋಗಿ ಬಂದ್ವಿ. ಬಟ್ ಬಸ್ನಾಗ ಕೂತಿದ್ದೆ ರಿಯಾಲಿಟಿ ಏನು ಅನ್ನೋದು ನಮ್ಗೆ ಗೊತ್ತಾಯಿತು. ಅಷ್ಟು ದೂರ ಅಷ್ಟು ಜರ್ನಿ ಮಾಡೋದಂತಂದ್ರೆ ಬರೋಬ್ಬರಿ ಒಂದು 4 ತಾಸು ಜರ್ನಿಗೆ ಅವ್ರು 8-9 ತಾಸು ಜರ್ನಿ ಮಾಡಿಸ್ಬಿಟ್ರು ನಮಗೆ ಬಸ್ನಾಗ.
ಅಲ್ಲಿ ನಂದು ಅರ್ಧ ಎನರ್ಜಿ ಹೋಗಿಬಿಟ್ಟಿತ್ತು. ನೆಕ್ಸ್ಟ್ 14th February ನಂದು ಆ್ಯನಿವರ್ಸರಿ ಇತ್ತು. ಆ್ಯನಿವರ್ಸರಿ ಮಾಡ್ಕೊಳಕ್ಕೂ ನಂಗೆ ಇದು ಇರಲಿಲ್ಲ, ಅಷ್ಟು ಮನುಷ್ಯ ಹೈರಾಣ ಆಗಿಬಿಟ್ಟಿತ್ತು. ಅದ್ರಾಗೂ ನಮ್ದು ಕೋ ಸಿಸ್ಟರ್ ಇಲ್ಲ, ನಮ್ಮ ಇಬ್ಬರದು ಒಮ್ಮೆ ಮದುವೆ ಆಗಿತ್ತು. ಅವ್ರಿಲ್ಲಾರ್ದೆ ನಾವು ಏನು ಸೆಲೆಬ್ರೇಷನ್ ಮಾಡೋದು ಅಂಥೇಳಿ ಮಾಡಲಿಲ್ಲ. ಆದ್ರೂ ಒಂದು ಕೇಕ್ ತೊಗೊಂಬಂದು ಕಟ್ ಮಾಡಿಸಿದ್ರು ನಮ್ಮ ಕಡೆಯಿಂದ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನಿಲ್ಲಿ ಶಿವರಾತ್ರಿ ದಿನ ನಾವು ಉಪವಾಸ ಮಾಡಿರ್ತೀವಲ್ಲ, ಹೊರಗೆ ಹೋಗಿ ಚಂದ್ರಮ್ಮಗೆ ಪೂಜೆ ಮಾಡಿ ಇಲ್ಲೇ ಎರಡು ಸಣ್ಣ ಹುಡುಗರಿಗೆ ಕರೆಸಿದ್ವಿ, ಐಗಳು ಹುಡುಗರಿಗೆ. ಪೂಜೆ ಆದ್ಮೇಲೆ ಅವ್ರಿಗೂ ಪಳಾರ ಕೊಟ್ಟು, ದಕ್ಷಿಣ ಕೊಟ್ಟು, ಕಾಲು ನಮಸ್ಕಾರ ಮಾಡಿ ನೆಕ್ಸ್ಟ್ ನಾನು ಬಂದೆ. ನಮಗೂ ಉಳ್ದಿದ್ದ ಪಳಾರ ಮಾಡಬೇಕಲ್ಲ, ಅವರಿಗೆ ಸಾಬುದಾನಿ ಸುಸ್ಲ ಮಾಡಿದ್ವಿ. ಇನ್ನು ನನಗೆ ಸಾಬುದಾನಿ ವಡ ಅಂದ್ರೆ ಭಾಳ ಇಷ್ಟ, ಅದು ಸಾಬುದಾನಿ ವಡ ಮಾಡತ್ತೀನಿ. ಅಲ್ಲಿ ಸ್ವಲ್ಪ ಸಾಬುದಾನಿ ಎದಕ್ಕೆ ತೆಗ್ತೀನಿ ಅಂತಂದ್ರೆ ಅಲ್ಲಿ ಭಾಳ ಹೆಚ್ಚಿಗೆ ಆಗ್ತದೆ ಅಂತೇಳಿ ಸ್ವಲ್ಪ ತೆಗೆದಿಟ್ಟಿದ್ದೆ. ಸಾಬುದಾನಿ ಮಾಡಿಕೊಂಡು ಮೊದಲು ಗೆಣಸು ತಿಂದು ನಾನು ಉಪವಾಸ ಬಿಟ್ಟೆ. ಅದಾದ್ಮೇಲೆ ಮತ್ತೆ ನಮ್ಮ ಮನೆಯವರು, ನಮ್ಮ ಭಾವಜಿಯವರು ಬರ್ತಾರಲ್ಲ, ಅದಾದ್ಮೇಲೆ ಮತ್ತೆ ಅವ್ರಿಗೆ ಬಿಸಿ ಬಿಸಿದು ಕರ್ದು ಕೊಟ್ವಿ. ಇನ್ನು ನಾನು ಲಿಂಗದ ಪೂಜೆ ಮಾಡಿದ್ನಲ್ಲ, ಆ ಲಿಂಗದ ಪೂಜೆ ನಶಿಕ್ನೊಳಗೆ ಮುಗಿಸ್ಬೇಕು ಅಂದಿದ್ರು 5:30ಗೆ. ಮತ್ತು ನೆಕ್ಸ್ಟ್ ಡೇ ಮತ್ತು ಸೇಮ್ 5 ಗಂಟೆಗೆ ಎದ್ದು ಆ ಪೂಜೆ ಮುಗಿಸ್ದೆ ಸ್ನಾನ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಾನು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಬಾಯ್.